ಮಾವನ ಕಾಲದ ಒಂದು ಕತ್ತಿ,
ಓಕೆ, ಇದು ಅದಕ್ಕೆ ಅಂತ ಇರುದಾ?
ಅದಕ್ಕೆ ಅಂತಲೇ ಇರೋದು. ಈ ಟೈಪ್ ಕತ್ತಿ ಎಲ್ಲಿಯೂ ಇಲ್ಲ.
ಹಲಸಿನ ಹಣ್ಣು ಕೊಚ್ಚಲಿಕ್ಕೆ ಹೀಗೆ ತಿನ್ಲಿಕ್ಕೆ ಒಳ್ಳೇದಾಗೋದು.
ಹೀಗೆ ತಿನ್ನಲಿಕ್ಕೆ ಒಳ್ಳೇದು.
ಓಕೆ,
ಅಂದರೆ ಹುಳಿಮೆಣಸಿನ ಕೊದಿಲು ಅಂತ ಹೇಳ್ತಾರೆ ಸಾಂಬಾರಲ್ಲ, ಅದು ಟೇಸ್ಟ್ ಆಗ್ತದೆ.
ಹಾ, ಓಕೆ. ನಮಸ್ತೆ ಫ್ರೆಂಡ್ಸ್, welcome to Bhavaloka. ಇವತ್ತು ನಾನು ನಮ್ಮ ತುಳುನಾಡಿನ ಸ್ಪೆಷಲ್ ಹಲಸಿನ ಹಣ್ಣಿನ ಗೆಣಸಲೆಯನ್ನು ಮಾಡೋದು ತೋರಿಸ್ತೇನೆ. ಅತ್ತೆ ಮಾಡ್ತಾರೆ, ಬನ್ನಿ ಹೇಗೆ ಮಾಡೋದು ಅಂತ ನೋಡುವ.
ಈಗ ನಾವು ಹಲಸಿನ ಹಣ್ಣು ಗೆಣಸಲೆ ಮಾಡಲಿಕ್ಕೆ ಹೊರಡುವ.
ಓಕೆ
ಹಲಸಿನ ಹಣ್ಣು ಗೆಣಸಲೆ ಅಂದರೆ ನಾವು ಕೊಚ್ಚಿ ಮಾಡೋದು. ನಾವಿಲ್ಲಿ ತೆಂಗಿನಕಾಯಿಯನ್ನು ಮತ್ತು ತೆಂಗಿನಕಾಯಿಯ ಸುಳಿ ಮತ್ತು ಹಲಸಿನ ಹಣ್ಣು ಕೊಚ್ಚುದು ಹೇಗೆ ಅಂತ ಹೇಳ್ತೇನೆ.
ಓಕೆ ಓಕೆ,
ಫಸ್ಟಿಗೆ ಒಂದು 3 ಗಂಟೆ ಹೊತ್ತು ದೋಸೆ ಅಕ್ಕಿ ನೆನೆಸ್ಬೇಕು.
ಇದೀಗ ದೋಸೆ. ಓಕೆ, ಇದನ್ನ ನುಣ್ಣಗೆ ಅರಿಬೇಕಾ?
ನುಣ್ಣಗೆ ಅರಿಬೇಕು.
ಒಂದು 20 ನಿಮಿಷ ಬೇಕಾಗತ್ತೆ.
ಈ ಕಾಲು ಗಂಟೆ ಮತ್ತು
ಓಕೆ, ಇದೀಗ ತುಂಬ ನೀರು ಹಾಕ್ಬೇಕು ಅರಿಬೇಕಾದ್ರೆ?
ಸ್ವಲ್ಪ ಹಾಕ್ಬೇಕು. ಇದು ದಪ್ಪ ಹಿಟ್ಟು ಮಾಡಬೇಕಂದ್ರೆ ನೀರು ದೋಸೆ, ಇದು ದೋಸೆ ಹಿಟ್ಟಿನ ಥರ ಅಲ್ಲ.
ಓಕೆ, ಸ್ವಲ್ಪ ಗಟ್ಟಿ ಗಟ್ಟಿನೇ.
ನೋಡಿ, ಒಮ್ಮೆಗೆ ನಾವು ಹೀಗೆ ತಿರುಗುವಾಗ ಹಾಕ್ಬೇಕು, ಇಲ್ಲದಿದ್ರೆ ಅದು ಟೈಟ್ ಆಗ್ತದೆ.
ಓಕೆ
ನಾವೀಗ ಹಲಸಿನ ಹಣ್ಣು ಹೀಗೆ ಎಲ್ಲ ಬೇಳೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಟಿದ್ದೇವೆ.
ಓಕೆ
ಇದನ್ನು ಹೀಗೆ ಹಾಕಿ, ಇದು ಅಡಿಕೆ ಮರದ ಹಾಳೆಯಲ್ಲಿ ಕೊಚ್ಚುದು ಒಳ್ಳೆಯದು.
ಓಕೆ,
ಈ ನೋಡಿ, ಅಡಿಕೆ ಮರದ ಹಾಳೆ ಇದು ಎರಡಿಟ್ಟದ್ದು ಯಾಕೆಂದರೆ ನೆಲಕ್ಕೆ ಈ ಕತ್ತಿ ತಾಗಿ ನೆಲ ಹಾಳಾಗ್ತದೆ, ಕತ್ತಿಯೂ ಹಾಳಾಗ್ತದೆ.
ಹಾಂ, ಓಕೆ
ಇದೊಂದು ಅಜ್ಜ ನನ್ನ ಮಾವನ ಕಾಲದ ಒಂದು ಕತ್ತಿ,
ಓಕೆ, ಇದು ಅದಕ್ಕೆ ಅಂತ ಇರುದಾ?
ಅದಕ್ಕೆ ಅಂತಲೇ ಇರೋದು. ಈ ಟೈಪ್ ಕತ್ತಿ ಎಲ್ಲಿಯೂ ಇಲ್ಲ.
ಹಲಸಿನ ಹಣ್ಣು ಕೊಚ್ಚಲಿಕ್ಕೆ?
ಉಳಿ ಅಂತ ಮೊದಲು ಇರ್ತದೆ, ಅದು ಮರದ ಹಲಿಗೆಯಲ್ಲಿ ಹಾಕಿ ಉಳಿಯಲ್ಲಿ ಹೀಗೆ ಕೊಚ್ತಾ ಇದ್ರು.
ಹಾ, ಹೌದು.
ಹೀಗೆ
ಓಕೆ ಓಕೆ, ನಮ್ಮಲ್ಲಿ ನನ್ನ ಅಪ್ಪನ ಮನೆಯಲ್ಲೆಲ್ಲ ಉಳಿಯಲ್ಲಿ ಕೊಚ್ತಾ ಇದ್ರು.
ಹೌದು, ಉಳಿಯಲ್ಲಿ ಕೊಚ್ಚುದು, ಹೀಗೆ ಹೀಗೆ ಮಾಡಿ ಕೊಚ್ಚುದು.
ಓಕೆ ಓಕೆ
ಅದು ಕಬ್ಬಿಣದ್ದು ಶಾರ್ಪ್ ಇರ್ತದೆ. ಇದು ಮೊದಲಿಲ್ಲೇ ಒಂದಿತ್ತು, ಅದಲ್ಲೇ ಮಾಡುದು ನಾವು. ಅದೇ ಸ್ವಲ್ಪ ಜಾಗ್ರತೆ ಬೇಕಂದ್ರೆ ಇದರಲ್ಲಿ ಎರಡು ಇಲ್ಲಿಯೂ ಶಾರ್ಪ್ ಇದೆ ನೋಡಿ, ಹಾಗೆ.
ಓಕೆ ಓಕೆ,
ಆದರೆ ಚಂದ ಕೊಚ್ಚಲಿಕ್ಕೆ ಬರ್ತದೆ ಹೀಗೆ.
ಇದು ಈ ಥರ ಕೊಚ್ಚಿ ಕೊಚ್ಚಿ ಸಣ್ಣ ಆಗ್ಬೇಕಲ್ವಾ?
ಕೊಚ್ಚಿ ಕೊಚ್ಚಿ ಸಣ್ಣ ಆಗಬೇಕು. ಸಣ್ಣ, ಎಷ್ಟು ಸಣ್ಣ ಆದರೂ ಅಷ್ಟು ಒಳ್ಳೆಯದು. ಇದು ಅಷ್ಟು ಸಣ್ಣ ಆಗಲಿಕ್ಕಿಲ್ಲ, ಯಾಕಂದರೆ ಇದು ಬಾಡಿದೆ ಬಿಸಿಲಿಗೆ,
ಓಕೆ ಓಕೆ ಓಕೆ,
ಏನಾಗುದಿಲ್ಲ. ಮತ್ತೆ ಕೆಲವು ಜನರು ಅರೀತಾರೆ ಮಿಕ್ಸಿಯಲ್ಲಿ, ಇದು ಇನ್ನೊಂದು ಟೈಪಲ್ಲಿ.
ಹಾಂ, ಇನ್ನೊಂದು ಟೈಪ್ ಅದು
ನಾವು ಹೀಗೆ ಮಾಡಿದ್ದ, ಹಾಗಾಗಿ ಹೀಗೆ ಮಾಡ್ತೇನೆ ಈಗ.
ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ.
ಬೇರೆ ಬೇರೆ ರೀತಿಯಲ್ಲಿ ಅಕ್ಕಿ ಕಾಯಿ ಒಟ್ಟಿಗೆ ಹಾಕಿ ಅರೆದು ಮಾಡ್ತಾರೆ. ಮತ್ತು ಇದನ್ನು ಕಾಸಿ ಸ್ವಲ್ಪ ಕೊಚ್ಚಲನ್ನು ಕಾಸಿ ಬೆಲ್ಲ ಹಾಕಿ, ಬೆಲ್ಲ ತೆಂಗಿನ ತುರಿ ಹಾಕಿ ಕಾಸಿ ಮಾಡ್ತಾರೆ.
ಓಕೆ okay okay
ಅದೊಂಥರ ಟೇಸ್ಟ್ ಬೇರೆ, ಇದು taste ಬೇರೆ. ಅಲ್ಲಿ ಅಕ್ಕಿ ಸಣ್ಣ ಆಗುವಾಗ ಇದು ಕೊಚ್ಚಿ ಆಗಬೇಕು.
okay, time saving.
Time saving ಅಲ್ಲಿ ಆಗ್ಲಿಕ್ಕೆ ಆಯ್ತು. ಈಗ
ಅದು ನುಣ್ಣಗೆ ಆಗ್ಬೇಕಲ್ವಾ?
ಅದು ನುಣ್ಣಗಾಯ್ತು.
ಇದಕ್ಕೆ ನುಣ್ಣಗೆ ಯಾಕೆಂದ್ರೆ ಇದು ದೋಸೆ ಟೈಪ್ ಬಾಳೆಲೆಗೆ ಹಾಕುದು, ಅಂದ್ರೆ ಇದನ್ನು ಮಿಕ್ಸ್ ಮಾಡ್ದಲ್ಲ.
ಇದು ಓಕೆ ಓಕೆ ಓಕೆ. ಇದು ನೀವೆಲ್ಲಿ ಕಲ್ತದ್ದು?
ಇದು ನಮ್ಮ ತಾಯಿ ಮನೆಯಲ್ಲಿ, ತಾಯಿ ಮನೆಯಲ್ಲಿ ಹಾಗೆ ಮಾಡುದು ಅಲ್ಲ.
ಓಕೆ
ಇದು ಇಲ್ಲಿ ತಾಯಿ ಮನೆಯಲ್ಲಿ ಹಾಕಿ ತೆಂಗಿನಕಾಯಿದು ಮಾಡಿ, ತೆಂಗಿನಕಾಯಿದು ಇದು ಇಲ್ಲಿ ನಾನು ಇಲ್ಲೇ ಮೈರುಗದಲ್ಲೇ ಮಾಡಿದೆ.
ಓಕೆ. ಅಲ್ಲಿ ತೆಂಗಿನಕಾಯಿ.
ಈಗ
ಓಕೆ.
ನಮ್ಮ ಅತ್ತೆ ಇದರಲ್ಲಿ ಎಕ್ಸ್ಪರ್ಟ್. ಒಂದು ಹಲಸಿನ ಹಣ್ಣಿದ್ರೆ ಗೆಣಸಲೆ ಮಾಡುವ ಅಂತ
ಅಜ್ಜಿಗೂ ಇಷ್ಟ.
ಅವರಿಗೂ ಇಷ್ಟ, ಮತ್ತೆ ಹೇಳುದು ಮಗನಿಗೆ ತುಂಬ ಇಷ್ಟ ಅಂತ ಹೇಳುದು. ಮಗನಿಗೆ ಇಷ್ಟ ಅಂತ ಆಗುವಾಗ ನಾನು ಮಾಡ್ತೇನಲ್ಲ, ಹಾಗಾಗಿ. ಆದ್ರೆ ಅವರೇ ಮಾಡಿಕೊಂಡಿದ್ರು. ಹಲಸಿನ ಹಣ್ಣು ಇದು ಸೇಮಿಗೆ ಉಂಡೆ ಇಡ್ಲಿ ಅಷ್ಟು ಅವರ ಅದು ಫೇವರೇಟ್.
ಮತ್ತೆ ನೊಚ್ಚಿ, ಅಜ್ಜಿಯ ನೊಚ್ಚಿ
ನುಚ್ಚಿ ಅಕ್ಕಿ ಉಪ್ಪಿಟ್ಟು ಉಂಟಲ್ಲ ಅದು.
ಅದೊಂದು ಸರ್ತಿ ಮಾಡಬೇಕು.
ಇದು ನೋಡಿ ಸ್ವಲ್ಪ ಗಟ್ಟಿ ಸೊಳೆ ಆದರೆ ಬೇಗ ಬೇಗ ಆಗ್ತದೆ.
ಇದಕ್ಕೆ ಗಟ್ಟಿ ಸೊಳ್ಳೆ ಹಾಕ್ಬೇಕಾ?
ಗಟ್ಟಿ ಸೊಳೆ
ಓಕೆ. ಇದು ಬರೀಕ ಅಲ್ವಾ?
ಇದು ಬರಿಕ
ತುಳು ಅಂದ್ರೆ ಬರೀ ತಿನ್ಲಿಕ್ಕೆ ಮಾತ್ರ.
ಅಲ್ಲ, ತಿನ್ಲಿಕ್ಕಲ್ಲ ಮಾಡ್ತಾರೆ. ಸುಟ್ಟ ಮುಳ್ಕ ಉಂಟಲ್ಲ, ಮುಳ್ಕ ಮಾಡ್ತಾರೆ.
ಓಕೆ.
ಮತ್ತೆ ಅರ್ದು ಮಾಡುವ ಕೊಟ್ಟಿಗೆಗೆ ತುಳುವ ಹಾಕ್ತಾರೆ.
ಹಾ, ಅದು ಒಳ್ಳೇದಾಗ್ತದೆ.
ಅಷ್ಟೇ ಬೇಗ ಸಣ್ಣ ಆಗ್ತದಲ್ಲ.
ಹ್ಮ್
ಆದರೆ ಟೇಸ್ಟ್ ಜಾಸ್ತಿ ಇದು. ಅದು ಸಿಹಿ ಉಂಟು, ಆದರೆ ಅದರಲ್ಲಿ ನೂಲು ಇರ್ತದಲ್ಲ
ಹ್ಮ್.
ನೋಡಿ. ಇದನ್ನು ಹೀಗೆ ಹೀಗೆ ಮಾಡಬೇಕು, ಕೈಯಲ್ಲಿ ಕೈ ಹಾಕಬೇಕು ಅಂತಲೇ ಇಲ್ಲ, ಹೀಗೆ ಹೀಗೆ ಮಾಡಿ ಮಿಕ್ಸ್ ಮಾಡಿ.
ಮಿಕ್ಸ್ ಮಾಡ್ಲಿಕ್ಕೆ.
ಮತ್ತು ಇದು ಮಿಕ್ಸಿಯಲ್ಲಿ ಕಡಿದ್ರಷ್ಟು ಸರಿಯಾಗುದಿಲ್ಲ,
ಅದೊಂಥರ ಕ್ರಶ್ ಆಗ್ತದೆ.
ಹಾಂ ಕ್ರಶ್ ಆಗ್ತದೆ. ಮತ್ತು ಬಾಳೆಲೆಗೆ ಹಾಕಿ ಹೀಗೆ ತೆಳ್ಳಗೆ ಮಾಡಬೇಕಲ್ಲ.
ಹೌದು.
ಇರುವುದಕ್ಕೆಲ್ಲ ಹಾಳೆ ಒಳ್ಳೆಯದು.
ಹಾ ಹೌದು, ನೆಲಕ್ಕೂ ಎಂತ ಆಗುದಿಲ್ಲ.
ಹಾಂ, ಯಾವುದು ಇದು ನೆಲಕ್ಕೂ ಆಗುದಿಲ್ಲ. ಮತ್ತು ಇದು ಇದು ಕ್ಲೀನ್ ಮಾಡಲಿಕ್ಕೆ ಇದನ್ನು ತಕೊಂಡ್ರೆ ಮೇಣ ಪಾತ್ರಕ್ಕೆ ಹಿಡಿಯುವುದಿಲ್ಲ.
ಓಕೆ. ಹೌದು ಹೌದು.
ಅದಕ್ಕೆ ಮೊದಲಿನವರೆಲ್ಲ ಹಾಳೆ ಯೂಸ್ ಮಾಡ್ತಾ ಇದ್ರು. ಅಂದರೆ ಪಾತ್ರ
ಇವನ್ ಕತ್ತಿ ತಾಗಿದ್ರಿಂದ ಆಗುದು ಇಲ್ಲ ಹಾಳೆ.
ಏನಾಗುದಿಲ್ಲ. ಮತ್ತು ಇದನ್ನು ತೊಳೆದಿಟ್ಟರೆ ಇನ್ನೊಮ್ಮೆ ಮಾಡಲಿಕ್ಕೂ ಆಗ್ತದೆ, ಹಪ್ಪಳ ಇದಕ್ಕೆಲ್ಲ ಮಾಡ್ಲಿಕ್ಕೆ ಆಗ್ತದೆ. ಮತ್ತು ಪಾತ್ರೆ ತೊಳೆಯುವ ಕೆಲಸ ಎಲ್ಲ
ಕೆಲಸ ಇಲ್ಲ, ಅದು ದೊಡ್ಡ ಕೆಲಸ.
ಇದು ದೊಡ್ಡ ಕೆಲಸ. ಅಂದರೆ ಎಷ್ಟು ನಾವು ಕ್ಲೀನ್ ಮಾಡಿದರೂ ಸ್ವಲ್ಪ ಮೇಣ ಈ ಪಾತ್ರಕ್ಕೆ ಹಿಡಿತದೆ ಅದು.
ಹೌದು.
ಅಂದರೆ ತುಂಬ ಮೇಣ ಇದ್ದ ಹಲಸಿನಕಾಯಿ ಸಣ್ಣ ಹಾಳೆ ಒಣಗಿಸ್ಬೇಕು.
ಹಾಳೆಯನ್ನು ಒಣಗಿಸ್ಬೇಕಲ್ವಾ ಫಸ್ಟ್?
ಇದು ಹಸಿ ಹಾಳೆ, ಇದು ಹಸಿ ಹಾಳೆ
ಹಾ, ಇದಾಯ್ತಾ ಈಗ?
ನೋಡಿ ಈ ಟೈಪ್. ಅಂದರೆ ಸಣ್ಣ ಕಟ್ ಕಟ್ ಆಗಬೇಕಿದು.
ಸಣ್ಣ ಸುಳಿ ಕಟ್ ಕಟ್ ಆಗ್ಬೇಕು. ಓಕೆ. ಇದು ಬಾಯಿಗೆ ಸಿಗ್ಬೇಕಲ್ವಾ?
ಇದು ಸಣ್ಣ ಯಾಕೆ ಅಂತ ಮತ್ತೆ ಹೇಳ್ತೇನೆ. ಹಾಂ,
ಓಕೆ.
ದೊಡ್ಡ ದೊಡ್ಡ ಆದರೆ ಬಾಯಿಗೆ ದೊಡ್ಡ ದೊಡ್ಡ ಸೊಳ್ಳೆ ಸಿಗ್ತದೆ.
ಹ್ಮ್.
ಅರ್ಧ ಸೇರು ಅಂದರೆ 2 ಗ್ಲಾಸು ಹಾಕಿದ್ದೇನೆ.
ಓಕೆ.
ಅದರಲ್ಲಿ ಒಂದು 18-20 ಗೆಣಸೆಲ್ಲ ಆಗ್ತದೆ.
ಓಕೆ.
ಒಂದು ಸ್ಪೂನ್ ಉಪ್ಪು ಹಾಕಿದ್ದೇನೆ.
ಓಕೆ.
ಹೌದು, ಅರಿಯುವಾಗ ಸಣ್ಣ ಆಗ್ತದಲ್ಲ ಹಾಗೆ. ಇನ್ನೀಗ ತೆಗೆಯುವ ನೋಡಿ, ನುಣ್ಣಗಾಗಿದೆ.
ಓಕೆ, ನೋಡಿ ಇಷ್ಟು ಗಟ್ಟಿ ಬೇಕು.
ಹೀಗೆ ದೋಸೆ ಟೈಪು ಇದು. ಇವಾಗ ನಾವು ಬೆಲ್ಲ ಕಾಯಿ ಸುಳಿ ಮಾಡುವ. ಇದಕ್ಕೆ ಒಂದು ಟೇಸ್ಟಿಗೆ ತಕ್ಕ ಒಂದು ಚಿಟಿಕೆ ಉಪ್ಪು ಹಾಕಬೇಕು.
ಓಕೆ. ಓಕೆ.
ಅಂದರೆ ಕಾಯಿ ಸುಳಿಗೆ ಇದಕ್ಕೆ ಹಿಟ್ಟಿಗೆ ಹಾಕಿ ಆಗಿದೆ.
ಓಕೆ.
ಕಾಯಿ ಸುಳಿಗೆ ಬೆಲ್ಲದಲ್ಲಿ ಉಪ್ಪು ಜಾಸ್ತಿ ಇದ್ರೆ ಬೇಡ.
ಓಕೆ, ಉಪ್ಪಿರುವ ಬೆಲ್ಲ ಆಗಿದ್ರೆ
ಬೆಲ್ಲ ಕೆಲವು ಸಲ ಉಪ್ಪು ಇರುವ ಘಾಟಿ ಬೆಲ್ಲದಲ್ಲಿ ಉಪ್ಪು ಜಾಸ್ತಿ ಇರ್ತದೆ.
ಓಕೆ, ಇದು ಅಷ್ಟು ಬೆಲ್ಲ ಹಾಕ್ಬೇಕು ಅಂದ.
ಇದು ಸಿಹಿ ಸರಿ ಆಗಬೇಕು.
ಓಕೆ,
ಒಂದು ಎಷ್ಟು
ಈ ಆಲ್ಮೋಸ್ಟ್ ಈಕ್ವಲ್ ಅಂತ ಈಗ ನೀವು ಹಾಕಿದ್ದು ಕಾಯಿ ಮತ್ತೆ
ಈಕ್ವಲ್ ಕಾಯಿ, ಒಂದು ಕಾಯಿ ಇದ್ರೆ ಅಷ್ಟೇ ಬೆಲ್ಲ.
ಬೆಲ್ಲ. ಓಕೆ.
ಯಾಕಂದ್ರೆ ಇದಕ್ಕೆ ಈ ಹಣ್ಣು ಚಪ್ಪೆ ಇದೆಯಲ್ಲ, ತುಂಬ ಸಿಹಿ ಇಲ್ಲ.
ಹಾ, ಈ ಹಣ್ಣು ಸ್ವಲ್ಪ ಸಪ್ಪೆ ಇದೆ, ಅದಕ್ಕೆ
ಆಯ್ತು, ಅದಕ್ಕೆ ಇದು ಸಿಹಿ ಜಾಸ್ತಿ ಇದ್ರೆ ಒಂದು ಗಡಿ ಕಾಯಿಗೆ ಅರ್ಧ ಒಂದು ಕಪ್ಪು ಬೆಲ್ಲ ಸಾಕು.
ಬೆಲ್ಲ ಸಾಕು. ಓಕೆ,
ಸ್ವಲ್ಪ ಇದು ಸಿಹಿ ಸಿಹಿ ಆದರೆ ಚೆನ್ನಾಗಿರೋದು.
ಟೇಸ್ಟ್. ಹಾ,
ಕಡುಬಿಗಾದ್ರೆ ಸ್ವಲ್ಪ ಚಪ್ಪೆ ಇದ್ರೂ ಏನಾಗುದಿಲ್ಲ, ಇದು ಸ್ವಲ್ಪ ಸಿಹಿ ಬೇಕು.
ಓಕೆ.
ಇದನ್ನು ಕಾಯಿಸಿ ಮಾಡ್ತಾರೆ.
ಓಕೆ, ಒಳ್ಳೆ ಮಿಕ್ಸ್ ಆಗಬೇಕು.
ಇದನ್ನು ಸರಿ ಮಿಕ್ಸ್ ಆಗಿದೆ.
ಓಕೆ.
ಬೇಕಿದ್ರೆ ಇದನ್ನು ಬಿಸಿ ಮಾಡಿಯೂ ಹಾಕ್ಬೋದು ಇದಕ್ಕೆ.
ಓಕೆ,
ಬಿಸಿ ಮಾಡಿ ಹಾಕಿದರೆ ಟೇಸ್ಟ್ ಬೇರೆ ಸ್ವಲ್ಪ.
ಬೇರೆ.
ನಾವೇ ಹೀಗೆ ಹಾಕುದು.
ಓ, ಇದನ್ನು ಇದಕ್ಕೆ ಮಿಕ್ಸ್ ಮಾಡಬೇಕಾ?
ಇದನ್ನು ಸರಿ ಮಿಕ್ಸ್ ಮಾಡಬೇಕು. ತೆಂಗಿನಕಾಯಿ ಒಂದು ಒಂದು ಇಷ್ಟು ಇದಕ್ಕೆ ಒಂದು ತೆಂಗಿನಕಾಯಿ ಹಾಕ್ಬೇಕು.
ಓಕೆ, ಕೊಚ್ಚಲು ಕಡಿಮೆ ಆದರೆ ಸ್ವಲ್ಪ ಎತ್ತಿಟ್ಕೊಳ್ಬೇಕು ಮೊದಲು.
ಹೀಗೆ ಹಾಕಿ. ಅಂದ್ರೆ ಇಲ್ಲಿದ್ರೆ ಕಾಯಿ ನಾಟುದಿಲ್ಲಲ್ಲ, ಅದಕ್ಕೆ.
ಓಕೆ,
ಇದು ಅಲ್ಲಿಗೆ ಬಲ್ತು ಸ್ವಲ್ಪ ಗಟ್ಟಿಯಾಗಿದೆ, ಹಿಟ್ಟು ಗಟ್ಟಿಯಾಗಿದೆ.
ಹಿಟ್ಟು.
ಅದಕ್ಕೆ ನಾವು ಕಲ್ಲು ತೊಳೆದ ನೀರುಂಟಲ್ಲ ಸ್ವಲ್ಪ ಹಾಕ್ಬೇಕು, ಹೆಚ್ಚಲ್ಲ.
ಓಕೆ. ಓಕೆ.
ದೋಸೆಗೆ ನಾವು ಈ ಟೈಪ್ ತುಂಬ ತೆಳ್ಳಗಾಗಬಾರ್ದು.
ಓಕೆ.
ಅದು ಬೆಳ್ತಿಗೆ ಅಕ್ಕಿ ಯಾವಾಗಲೂ ನಾವು ಅರ್ದಿಟ್ಟರೆ ಗಟ್ಟಿ ಆಗ್ತದಲ್ಲ, ಹಾಗಾಗಿ ನೋಡಿ ಇದನ್ನು ಹೀಗೆ ಹಾಕಿ
ದೋಸೆ ಥರ ಹಾಕಬೇಕು.
ದೋಸೆ ಥರ. ನೀವು ಕೈಯಲ್ಲಿ ಸರಿ ಹಾಕಿದರೆ ಕೈಯಲ್ಲಿ ಮಾಡಿ, ಅಂದರೆ ಸೌಟಲ್ಲಿ
ಓಕೆ, ಕೈಯಲ್ಲಾದರೆ ಸರಿ ಆಗ್ತದೆ ನಮಗೆ, ಅಂದಾಜು ಸರಿ ಆಗ್ತದೆ.
ಸರಿ, ಕೈಯಲ್ಲೇ ಸರಿ. ನೋಡಿ, ಕೈಯಲ್ಲೇ ಆದರೆ ನಮಗೆ ಹೀಗೆ ಮಾಡಲಿಕ್ಕೆ ಆಗ್ತದೆ.
ಓಕೆ.
ಇದಕ್ಕೆ ಬಾಳೆಲೆ ಮಾತ್ರ ಸ್ವಲ್ಪ ಅಗಾಲ ಬಾಳೆಲೆ ಆಗಬೇಕು, ಯಾಕಂದರೆ ಸೈಡ್ ಸ್ವಲ್ಪ ಸಿಕ್ಕಬೇಕು ಅದಕ್ಕೆ.
ಓಕೆ, ದೊಡ್ಡ ಮಾಡಲಿಕ್ಕೆ. ಇದು ತೆಳ್ಳಗೆ ಆಗ್ಬೇಕಲ್ಲ ಹೀಗೆ ಸ್ಪ್ರೆಡ್ ಮಾಡೋದು.
ತೆಳ್ಳಗಾಗಬೇಕು. ಈ ಶೇಪ್ ಅಷ್ಟು ದೋಸೆ ಟೈಪ್ ರೌಂಡ್ ಬರಬೇಕು ಅಂತಿಲ್ಲ, ಬಂದರೆ ಚಂದ.
ಇದು ಕವರಿಂಗ್ ಆಕ್ಚುಲಿ.
ಇದು ಕವರಿಂಗ್.
ಹೀಗೆ ಒಬ್ರು ಮಾಡಿಟ್ರೆ ಒಬ್ರು ಹಾಕೊಂಡ್ ಬಂದ್ರೆ ಬೇಗ ಆಗ್ತದೆ.
ಹಾಕೊಂಡು ಬಂದ್ರೆ ಬೇಗ ಬೇಗ ಆಗ್ತದೆ.
ಇದೆಲ್ಲ ತುಂಬಾ ಜನ ಬೇಕು ಮಾಡ್ಲಿಕ್ಕೂ ತಿನ್ಲಿಕ್ಕೂ.
ಇಬ್ಬರಿದ್ರೆ
ಇಲ್ಲ
ಮತ್ತೆ ಇದನ್ನೆಲ್ಲ ಮಾಡ್ಲಿಕ್ಕೆ ತಿನ್ಲಿಕ್ಕೂ ಜನ ಬೇಕು, ಹಾಗಾದ್ರೆ ಮಾಡ್ಲಿಕ್ಕೆ ಇಂಟ್ರೆಸ್ಟ್. ಇಲ್ಲಿದ್ರೆ ಇಷ್ಟು ಕಷ್ಟ ಬಂದು ಮಾಡಿ ನಾವು ಇಬ್ಬರೇ ತಿನ್ನೋದಂದ್ರೆ ಬೋರ್.
ಅದೇ ಅದೇ ಅಲ್ಲ, ಯಾವುದೇ ಆದ್ರೂ ತಿನ್ನೋರಿದ್ರೆ ಮಾತ್ರ ಮಾಡಿ ಹೋಗುದು.
ತಿನ್ನೋರೆ ಒಂದರಲ್ಲೇ ಎರಡು ಮಾಡ್ಬೋದು.
ಉದ್ದ ಬಾಳೆಲೆ ಆದ್ರೆ.
ಉದ್ದ ಬಾಳೆಲೆ ಆದರೆ ಇದನ್ನು ಕಟ್ ಮಾಡಿದ್ರೆ ಮಾಡಿಸ್ಲಿಕ್ಕೆ ಕಷ್ಟ.
ಓಕೆ, ಸೊ ಒಂದರಲ್ಲೇ ಎರಡು ಮಾಡೋದು. ಈ ಬಾಳೆ ಎಲೆಯನ್ನು ನಾವು ಬಾಡಿಸ್ಬೇಕು ಮೊದಲು ಬೆಂಕಿಯಲ್ಲಿ, ಮತ್ತೆ ಚಂದ ಕ್ಲೀನ್ ಮಾಡಬೇಕು, ಯಾಕಂದ್ರೆ ನಾವು ಅದು ತೋಟದಲ್ಲಿ ಹಾಗೆ ಇರ್ತದಲ್ವಾ.
ಫಸ್ಟಿಗೆ ಬಾಳೆಲೆ ಬಾಡಿಸ್ಬೇಕು. ಧೂಳಿರ್ತದೆ, ಮಳೆಗಾಲದಲ್ಲಿ ಆದರೆ ಅದರಲ್ಲಿ ಹಾವಾಸೆ ಬರ್ತದೆ.
ಮತ್ತೆ ಬಸವನ ಹುಳು ಅಲ್ಲ, ಬಸವನ ಹುಳು ಅಲ್ವಾ? ಹೌದು.
ನೋಡಿ, ಇದನ್ನು ಹೀಗೆ ಮಾಡಿ
ಈ ಕೊಚ್ಚೆಲ್ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಒಳ್ಳೇದಾಗೋದಲ್ಲ.
ಟೇಸ್ಟ್ ಜಾಸ್ತಿ.
ಈ ಟೈಮಲ್ಲಿ ನೀವು ತುಳುನಾಡಲ್ಲಿ ಯಾವುದೇ ಮನೆಗೆ ಹೋದ್ರೂ ಹಲಸಿನ ಹಣ್ಣು, ಮಾವಿನ ಹಣ್ಣು.
ನೋಡಿ, ಇದನ್ನು ಫಸ್ಟಿಗೆ ಈ ಸ್ವಲ್ಪ ಜಾಗ್ರತೆ ಬೇಕು, ಎರಡು ಒಂದರಲ್ಲೇ ಮಾಡ್ತಿದ್ರೆ.
ಓಕೆ.
ಹೀಗೆ ಮಾಡಿ, ಹೀಗೆ ನಡುವಲ್ಲಿ ಗ್ಯಾಪ್ ಉಂಟಲ್ಲ, ಇದನ್ನು ಹೀಗೆ ಮಾಡಿದರೆ ಆಯ್ತು.
ಅಲ್ಲಿ ಓಕೆ. ಈಗ 2 in 1.
ನೀರು ಕುದಿದ ಮೇಲೆ ಇಡಬೇಕು, ಯಾಕೆಂದರೆ ಅದು ಹಿಟ್ಟು ಇಲ್ದಿದ್ರೆ ಅರಿತದೆ.
ಓಕೆ, ಬಾಳೆ ಎಲೆ ಅದಕ್ಕೆ ಹಾಕೋದು.
ಬಾಳೆಲೆ ಹಾಕೋದು ಅದಕ್ಕೆ. ಎಲ್ಲಾದರೂ ಒಂದು ಸ್ವಲ್ಪ ಅರಿದ್ರು ಕುದಿದು ಕುದಿದು ಮೇಲೆ ಬರೋದಿಲ್ಲ, ಹಾಗಾಗಿ
ಓಕೆ, ಇದು ಪಾತ್ರೆ ತೊಳಿಲಿಕ್ಕೆ ಈಸಿ ಆಗ್ಲಿಕ್ಕೆ ನನ್ನ ಅತ್ತೆಯ ಟ್ರಿಕ್. ನೋಡಿ ಎಷ್ಟು ಚಂದ ಇಡಬೇಕು.
ಇದನ್ನು ಚಂದಕ್ಕೆ ಇಡಬೇಕೀಗ ರೌಂಡಾಗಿ.
ಹೀಗೆ ಹೀಗೆ ಒಲೆಯಲ್ಲಿ ಅದು ಬೆಂದು, ಸ್ಟೀಮಲ್ಲಿ ಬೆಂದು ತಿನ್ನುವ ಟೇಸ್ಟ್ ಸೂಪರ್ ಆಗಿರ್ತದೆ, ಗ್ಯಾಸಿಗಿಂತ ಸೂಪರ್ ಆಗಿರ್ತದೆ. ಹೀಗೆ ಒಲೆಯಲ್ಲಿ ಮಾಡಿದ್ರೆ ಎಂತ ವ್ಯೂಸ್ ಅಂದ್ರೆ ನೋಡಿ, ಇಲ್ಲಿ ಈಗ ಈಕ್ವಲ್ ಆಗಿ ಬೆಂಕಿ ಹೋಗ್ತದೆ ಇದಕ್ಕೆ ಎಲ್ಲಾ ಕಡೆಯಿಂದ. ಸೊ ಒಳ್ಳೆ ಸೂಪರ್ ಆಗಿ ಬರ್ತದೆ.
ಒಂದು 22 ಗೆಣಸಲ್ಲಾಗಿದೆ, ದೊಡ್ಡದಲ್ಲ, ಸಣ್ಣ ಸಣ್ಣ ಗೆಣಸಲ್ಲಿ 22 ಆಗಿದೆ.
ಓಕೆ
ಅರ್ಧ ಸೇರಲ್ಲಿ, ಅರ್ಧ ಸೇರು ಗಟ್ಟಿ ಅರ್ಧ ಸೇರಲ್ಲಿ, ಅರ್ಧ ಸೇರು ಅಂದರೆ 2 ದೊಡ್ಡ ಗ್ಲಾಸಲ್ಲಿ
ಓಕೆ, ಒಂದು ಅರ್ಧ ಹಲಸಿನಕಾಯಿ ಯೂಸ್ ಮಾಡಿರ್ಬೋದಾ?
ಅರ್ಧ ಹಲಸಿನಕಾಯಿ.
ಹಾಂ, ಓಕೆ. ಇದೀಗ ಎಷ್ಟೊತ್ತು ಬೇಕು ಬೇಯಲಿಕ್ಕಿನ್ನು?
ಬೇಯಲಿಕ್ಕೆ ಹಾಕಿ ಇದು ನಾನು ಯಾವಾಗಲೂ ಇಷ್ಟು ದೊಡ್ಡದು ಟ್ರೇ ಫುಲ್ ಮಾಡ್ತೇನೆ, ಇವತ್ತಷ್ಟೇ ಮಾಡಿದ್ದೀಗ.
ಓಕೆ ಓಕೆ,
ಫುಲ್ ಒಂದು ಸೇರಿಂದೆಲ್ಲ ಮಾಡಿದರೆ ಇಷ್ಟು ಫುಲ್ ಆಗ್ತದೆ.
ಫುಲ್ ಆಗ್ತದೆ.
ನಾನು ಮಾಡುವ ಸ್ವಲ್ಪ ಜಾಸ್ತಿ ಮಾಡ್ತೇನೆ
ಹೌದು, ಅದು ಎಲ್ಲರಿಗಾಗ್ಬೇಕು, ಕೆಲಸದವರಿಗೆ, ಪಕ್ಕದ ಮನೆಯವರಿಗೆ.
ಕೆಲಸದವರಿಗೆ ನಮಗೆ. ಹಾಗೆ ಎಲ್ಲ ಮಾಡುವಾಗ ಅದಂದರೆ ಯಾವಾಗಲೂ ಮಾಡೋದಿಲ್ಲಲ್ಲ. ಮತ್ತೆ ಇದು ಮಾಡಿದ್ರೇನೋ ಒಂದು ದಿವಸ ಈಗಲೇ ತಿಂದು ಮುಗಿಸ್ಬೇಕು ಅಂತಿಲ್ಲ, ಅಂದರೆ ಒಂದೇ ಹೊತ್ತಿಗಲ್ಲ, ಎರಡು ಹೊತ್ತಿಗೆ ಏನಾಗೋದಿಲ್ಲ,
<laughs> ಹೌದು, ನಮ್ಮಲ್ಲೆಲ್ಲರೂ ಇಷ್ಟಪಟ್ಟು ತಿಂತಾರೆ.
ತಿಂತಾರೆ.
ಇದು ಟೈಟ್ ಆಗಿ ಹಾಕ್ಬೇಕಲ್ವಾ?
ಟೈಟ್ ಹಾಕಬೇಕು.
ಓಕೆ, ಎಷ್ಟೊತ್ತು ಬೇಕಿದೇನು?
ಅರ್ಧ ಗಂಟೆ. ಈ ನೀರು ಕುದಿದ ಮೇಲೆ ಅರ್ಧ ಗಂಟೆ.
ಓಕೆ ಓಕೆ
ನಾವು ಎಂಥದೇ ಯಾವುದೇ ಇದು ಇಡ್ಲಿ ಪಾತ್ರದಲ್ಲಿ ಇಡ್ತಿದ್ರೆ ನೀರು ಸರಿ ಬಿಸಿ ಆಗಬೇಕು.
ಓಕೆ
ಇಡ್ಲಿ ಆದರೂ ಕೊಟ್ಟಿಗೆ ಯಾವುದೇ ಆಗಲಿ.
ಓಕೆ, ಅದ್ರಲ್ಲಿ ಸೆಕೆ ಬರಬೇಕು, ಸೆಕೆ ನೀರು. ಇದೆಂತದಕ್ಕೆ ಹೀಗೆ
ಇದು ನಮ್ದೊಂದು ಶಾಸ್ತ್ರ,
ಕಣ್ಣು ಮುಟ್ಟದಾಗೆ?
ಏನು ಮೊದಲಿಂದ ಒಂದು ಶಾಸ್ತ್ರ. ಹೀಗೆ ಬಿಸಿ ಇದು ಇದನ್ನು ಪಾತ್ರೆ, ಇಡ್ಲಿ ಪಾತ್ರೆ ಇಟ್ಟರೆ ಹಾಗೊಂದು ಮಾಡ್ತೇವೆ.
ಓಕೆ,
ಇವಾಗ ಇದನ್ನು ಸ್ವಲ್ಪ ಕೆಳಗೆ ಹಾಕಿ ನೋಡಿ, ಇವಾಗ ಬೆಂದಿದ ಅಂತ ನೋಡುವ. ತೆಗಿತೇನೆ. ಕರೆಕ್ಟ್ ಬೆಂದಿದೆ. ತೆಗಿಲಿಕ್ಕೆ ಸ್ವಲ್ಪ ಕಷ್ಟ.
ಬಿಸಿ ಬಿಸಿ ಇರ್ತದೆ. ಎಷ್ಟು ಹೊತ್ತಾಗಿದೆ ಇದು?
ಮುಕ್ಕಾಲು ಗಂಟೆ ಕರೆಕ್ಟ್ ಆಯಿತು. ಒಂದು ಗಂಟೆ ಆಯ್ತು.
ಓಕೆ
5:15ಕ್ಕೆ ಇಟ್ಟಿದ್ದೇನೆ. ಸೆಕೆ ಬಂದಿದೆ ಅವಾಗ.
ಓಕೆ
ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಸರಿ ತಣ್ಣಗಾಗಬೇಕು, ಯಾಕಂದರೆ ಇಲ್ಲಿದ್ರೆ ಬಾಳೆಲೆಗೆ ಹಿಡಿದು ಬರ್ತದೆ.
ಓಕೆ ಓಕೆ ಓಕೆ.
ನೋಡಿ, ತಣ್ಣಗಾದ್ಮೇಲೆ ನೋಡಿ ನೋಡಿ ಹಲಸಿನ ಹಣ್ಣು ಗೆಣಸೆಲ್ಲ ರೆಡಿ.
ವಾವ್, ನೋಡಿ ಅದರ ಕೊಚ್ಚೆಲ್ಲ ಹಳದಿ ಹಳದಿಯಾಗಿ ಕಾಣ್ತದೆ.
ಇದು ಕೂಡ ಮೆತ್ತಗೆ ಆಗ್ತದೆ, ಹೀಗೆ ತಿನ್ನಲಿಕ್ಕೆ ಟೇಸ್ಟ್ ಆಗ್ತದೆ.
ಓಕೆ, ಸೂಪರ್ ಆಗಿದೆ.
ಇದಕ್ಕೆ ನೀವು ಎಣ್ಣೆ ಹಾಕಿ ತಿನ್ಬೋದು, ಬರೀ ಎಣ್ಣೆ ಹಾಕಿ, ಇಲ್ಲದ್ರೆ ಜೇನು ಹಾಕಿ ತಿನ್ಬೋದು.
ಓಕೆ, ತಿನ್ಬಹುದು. ಓಕೆ ಓಕೆ
ಜೇನು ಹಾಕಿದರೆ ಎಣ್ಣೆ ಹಾಕಬೇಡಿ, ತುಪ್ಪ ಜೇನು ಎರಡೂ ಹಾಕ್ಬೋದು.
ಓಕೆ,
ಅದಿದ್ರೆ ಚಟ್ನಿ ಮಾಡ್ತಿದ್ರೆ, ಚಟ್ನಿ ಇದಕ್ಕೆ ನಾವು ಮಾಡೋದು ಕಡಿಮೆ, ಕಡುಬಿಗೆ ಹೀಗೆ ತಿನ್ನಲಿಕ್ಕೆ ಒಳ್ಳೇದು.
ಇದು ಹೀಗೆ ತಿನ್ನಲಿಕ್ಕೆ ಒಳ್ಳೆದಾಗೋದು. ಓಕೆ,
ಅಂದರೆ ಹುಳಿಮೆಣಸಿನ ಕೊದಿಲು ಅಂತ ಹೇಳ್ತಾರೆ ಸಾಂಬಾರಲ್ಲ, ಅದು ಟೇಸ್ಟ್ ಆಗ್ತದೆ.
ಹಾಂ, ಓಕೆ ಓಕೆ ಓಕೆ
ಹಲಸಿನ ಹಣ್ಣಿಗೆ ಕಾಂಬಿನೇಷನ್ ಅದು. ತೊಂಡೆಕಾಯ್ದು, ಸೌತೆಕಾಯ್ದು, ಹುಳಿಮೆಣಸಿನ ಕೊದಿಲು.
ಓಕೆ.
ಗೆಣಸಲೆ ಚೆನ್ನಾಗಿರುತ್ತೆ, ಚೆನ್ನಾಗಿದೆ.
ಹೌದಾ?
ಮಾಡ್ತೆ.
ಹಾಂ,
ನೀವು ತುಂಬಾ ಸತಿ ಮಾಡ್ಬೋದು.
ಹೌದಾ?
ಮಾತ್ರ ಪರವಾಗಿಲ್ಲ, ಆದ್ರೆ ಹೆಚ್ಚು ತಿನ್ಬಾರ್ದು, ಹೆಚ್ಚು ತಿಂದ್ರೆ ಹೊಟ್ಟೆ ನೋವು. ಮತ್ತೆ ಇದು ಎಂತ ತಿನ್ನುವಾಗ ಬಿಸಿ ಬಿಸಿ ತಿನ್ಬಾರ್ದು, ಸ್ವಲ್ಪ ತಣ್ಣಗೆ ಆಗ್ಬೇಕು, ಮತ್ತೆ ತಿನ್ಬೇಕು.
ಓಕೆ,
ಇಲ್ಲದ್ರೆ ಮತ್ತೆ ಬಾಯಿ ಹೊತ್ತು. ಮತ್ತೆ ಕುಡಿಯುವಾಗ ಉಪ್ಪಿನಕಾಯಿ ಹಾಕಿ ಖಾರ ಆದ್ರೆ ನೀರು ಕುಡಿಯೋದು, ವಾಮಿಟ್ ಬರಲ್ಲ.
ಹೇಗಾಗಿದೆ?
Thank you so much for watching this video. Thank you. Bye. Thank you friends. Bye bye.